ರಮೇಶ್ ಜಾರಕಿಹೊಳಿ ಮಗ ಈ ಐದು ವರ್ಷಕ್ಕೊಮ್ಮೆ ನಡಿ ಜಾತ್ರೆಯಾಗ ಗುಂಡು ಹೊಡೆದು ಬಿಟ್ಟಾನೋ, ಬಂದೂಕ್ ತೊಗೊಂಡು ಅಂತ ಹಿಂಗೆ ಮ್ಯಾಲ ಹಿಡ್ದಾನು, ಹಿಂಗೆ ಹಿಡ್ದು ಫಡ್ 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 ಹೊಡೆದು ಬಿಟ್ಟಾನೋ. ಯಾಕಂದ್ರೆ ಅವ್ ನೋಡ್ರಿ ಭಯ ಎದಕ್ಕಿರ್ತೈತಿ ಹೇಳ್ರಿ. ರಮೇಶ್ ಜಾರಕಿಹೊಳಿ ಅಂತ ಅಪ್ಪ, ಹಾ ತಾತ್ಯಾನಂತ ಸತೀಶ್ ಜಾರಕಿಹೊಳಿ ಕಾಕ ಇಂಥವ್ರೆಲ್ಲ ಇರ್ಬೇಕಾದ್ರೆ ಅವ್ನ್ಗೆ ಯಾಕ್ರಿ ಭಯ ಸಂತೋಷ್ ಜಾರಕಿಹೊಳಿಗೆ? ಸೊ ಗೊತ್ತದ್ರಿ ನೀವು, ಹೊಡ್ಯಾವ ಅವ ಬಂದೂಕ್ ತೊಳವ ಗಾಳ್ಯಾಗ ಹೊಡ್ಯಾವ, ಬಂದೂಕ್ ತೊಳವ ಗಾಡ್ಯಾಗ ಹೊಡ್ಯಾವ ಗಾಳ್ಯಾಗ. ಐದು ವರ್ಷಕ್ಕೊಮ್ಮೆ ಜಾತ್ರೆ ನಡೀತೈತಿ, ಅವಂಗ ಏನು ಯಾರಿಗೆ ಬಡದ್ರ ಮಾಡ್ರಿ ಏನು ಏನು ಸಂಬಂಧ ಐತಿ? ಅದಕ್ಕೇನು ಸಂಬಂಧ ಐತಿ? ನೋಡ್ಕೊಳಕ್ಕೆ ಅಪ್ಪ ಅದಾನ, ರಮೇಶ್ ಜಾರಕಿಹೊಳಿ ಅಂತ ಅಪ್ಪ, ಸೊ ಈ ಕಡೆ ತಾತ್ಯ ಅದಾನ, ಎಲ್ಲ ನಡೀತೈತೆ ಅವ್ರದ್ದು, ಏನಿಲ್ಲ. ಎಫ್ I R ಆದರೂ ಮತ್ತೆ ಅವ್ರು ಅದೇನು ಬಹಳ ದೊಡ್ಡ ಆಘಾತ ಆಗೋದಿಲ್ಲ ಅವ್ರಿಗೆ, ಮತ್ತೆ ಹೊರಗೆ ಬರ್ತಾರ ಅವ್ರು. ಅಲ್ಲ ರೀ, ಏನಾರ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಅಲ್ಲಿ ಬಂದಿರತಕ್ಕಂತಹ ಜಾತ್ರೆ ಜನಗಳಿಗೆ ಏನಾದರೂ ಗುಂಡು ಬಿದ್ದಿದ್ದಿದ್ರೆ ಆ ನಷ್ಟ ತುಂಬಲಿಕ್ಕೆ ಆಗ್ತಿತ್ತಾ? ಅಲ್ಲ ರೀ, ಹತ್ತು ಹದಿನೈದು ಲಕ್ಷ ಹತ್ತು ಲಕ್ಷ ದುಡ್ಡು ಕೊಟ್ರೆ ಮನೆಯಲ್ಲಿರೋ ಮಗನ ಕಳ್ಕೊಂಡ್ರೆ, ಮನೆಯಲ್ಲಿರೋ ಮಗಳು ಕಳ್ಕೊಂಡ್ರೆ, ತಂದೆ ತಾಯಿನ ಕಳ್ಕೊಂಡ್ರೆ ಆ ಮನೆ ದೀಪಾನೇ ಹೋದಂತಾಗುತ್ತೆ. ಯಾರಿಗೇನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಯಾರು ಜವಾಬ್ದಾರರು ಅದಕ್ಕೆಲ್ಲ? ಅಲ್ಲ, ಪವರ್ ಇದೆ, ರಾಜಕಾರಣದ ಅಧಿಕಾರ ಇದೆ, ಏನೇನೋ ಮಾಡ್ಬಿಡ್ಬೋದು ಅಂತಂದ್ರೆ ಹೆಂಗ್ರಿ ಸಾವುಕಾರ್ರೆ? ಸಾವುಕಾರನ್ನು ಪಟ್ಟಾ ಬೇರೆ ಕೇಡು. ಅಲ್ಲ, ಇದೇನು ದೊಡ್ಡ ವಿಚಾರ ಬಿಡ್ರಿ, ಗುಂಡು ಹೊಡೆದಿರೋದು ಏನು ದೊಡ್ಡದಲ್ಲ, ಇದು ಬಂದೂಕಿನಿಂದ ಶೂಟ್ ಮಾಡಿರೋದು ಏನಂತದ್ದು ನೀವು ಎಲ್ಲ ಪ್ರಚಾರ ಮಾಡ್ತೀರಿ ಇದನ್ನ ಅಂತ ಕೆಲವರು ಅಣಬಹುದು. ನೋಡಿ, ಕೆಲವ್ರಿಗೆ ಅನಿಸತ್ತಿದು ಏನ್ ಬಿಡ್ರಿ, ಅದೇನು ಜಾತ್ರೆ ಒಳಗ ಪಾಪ ಅವ್ರ ಒಂದು ಹುಮ್ಮಸ್ ಅವ್ರು ತೋರ್ಸ್ಯಾರ, ಅವರು ಅವ್ರದ್ದೊಂದು ಜಾತ್ರೆ ಐದು ವರ್ಷಕ್ಕೊಮ್ಮೆ ನಡಿತೈತೆ ಅಂತ ಮೊದಲ ಜಾತ್ರೆ, ಹಂಗಾಗಿ ಅವ್ರ ಹೌಸ್ಲೆ ಏನಪ್ಪಾ ಅಂದ್ರೆ ಮ್ಯಾಲ ಹೊಡೆದಾರ, ಅವ್ರ ಜನಕ್ಕೆ ಹೊಡೆದಾರ ಅಂತ ಹಿಂಗೆ ಪ್ರಶ್ನೆ ಮಾಡ್ಬೋದು. ಅಪ್ಪಿ ತಪ್ಪೇನಾರ ಮಿಸ್ ಆಗಿ ಗುಂಡುಗಳು ಮನುಷ್ಯನಿಗೆ ಬಿದ್ದರೆ, ಅಥವಾ ಅಲ್ಲಿರ್ತಕ್ಕಂಥ ಜಾತ್ರೆಗೆ ಬಂದಿರತಕ್ಕಂಥ ಎಷ್ಟೋ ಸಾವಿರಾರು ಜನರ ಸಂಖ್ಯೆಯಲ್ಲಿ ಜನಸಂಖ್ಯೆ ಇದೆ, ಯಾರು ಒಬ್ರಿಗೇನಾದ್ರೂ ಆದ್ರೆ ಆ ಗುಂಡಿನಿಂದ ಯಾರು ನಷ್ಟ ತುಂಬಲಿಕ್ಕೆ ಸಾಧ್ಯ? ಜಾತ್ರೆಗೆ ಹೋಗಿ ಬರ್ತೀನಂತ ಬಂದವರು ಹೆಣವಾಗಿ ಮನೆಗೆ ಹೋದ್ರೆ ಏನ್ ಅರ್ಥ? ಅದಕ್ಕೆ ಹೇಳೋದು, ಒಂದು ಒಂದು ಇದನ್ನಿರ್ಬೇಕು ಮನುಷ್ಯನಿಗೆ. ಎಲ್ಲ ಪವರ್ ಇದೆ ನಮಗೆ, ರಾಜಕೀಯವಾಗಿ ನಮಗೆ ಎಲ್ಲ ರೀತಿ ಪವರ್ಗಳಿದೆ. ಒಂದು ಕಡೆ ಕಾಕ, ಇನ್ನೊಂದು ಕಡೆ ಅಪ್ಪ, ಮತ್ತೊಂದು ಕಡೆ ಅಕ್ಕ, ತಂಗಿ, ಮಗಳು, ಬಾ ಹಳೆಯ ಅಂತೇಳಿ ಎಲ್ಲರೂ ಇದಾದ ಕುಟುಂಬ ರಾಜಕಾರಣ ಮಾಡ್ತದೆ, ಅದೇನಿಲ್ಲ, ಅದು ವೈಯಕ್ತಿಕ ಅವ್ರದ್ದು. ಆದರೆ ಅಲ್ಲಿ ಜಾತ್ರೆಗೆ ಬಂದಂತಹ ಮನುಷ್ಯರಿಗೆ ಏನಾದರೂ ಸಮಸ್ಯೆಗಳಾದರೆ ಯಾರ ನಷ್ಟಗಳನ್ನು ತುಂಬೋರು, ಯಾರ ನಷ್ಟಗಳನ್ನು ಕೇಳೋರು, ಯಾರದನ್ನ ಏನು ಮಾಡಲಿಕ್ಕೆ ಸಾಧ್ಯ? ಅಲ್ಲ, ಇದನ್ನೆಲ್ಲ ಮಾಡ್ಕೊಂತ ಕುಂದ್ರಕ್ಕಿಂತ ಗೋಕಾಕ್ನಲ್ಲಿ ಏನ್ರಿ, ಆ ಗೋಕಾಕ್ ಒಂದು ಪ ಪ್ರಸಿದ್ಧಿ ಸ್ಥಳ, ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಕ್ಕೆ ಬರ್ತಾರೆ. ಅದನ್ನ ನೋಡಿದ್ರೆ ಅದು ಪ್ರವಾಸ ಸ್ಥಳ ಅಂತ ಅನ್ಸತ್ತ. ಅದನ್ನ ಹೆಂಗೆ ಮಾಡಿಬಿಟ್ಟಿದ್ದಾರೆ ಅಂದ್ರೆ, ಗೋಕಾಕ್ ಅಂದ್ರೆ ಅದೊಂದು ಹಾಳು ಬಿದ್ದ ಬಾವಿ ಅಂದಂಗೆ ಮಾಡಿಬಿಟ್ಟಾರ ಅದು.
ಅಂಥದ್ರ ಕಡೆ ಎಲ್ಲ ಗಮನ ಹರಿಸ್ರಿ. ಅಲ್ಲಿ ಎಷ್ಟೋ ಮಕ್ಕಳಿಗೆ ಶಾಲೆಗೆ ಹೋಗ್ತೀವಿ ಅಂತೇಳಿ ಡಿಗ್ರಿ ಕಾಲೇಜ್ ಕಲಿಬೇಕಂದ್ರೆ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ದೂರ ಹೋಗ್ತಾವ ಅಲ್ಲಿ ಹುಡುಗರು. ಅದ್ರ ಬಗ್ಗೆ ಗಮನ ಹರಿಸ್ರಿ. ಏನಾರ ಒಂದು ಅಭಿವೃದ್ಧಿಗಳನ್ನು ಮಾಡುವಂಥದ್ದನ್ನು ಗಮನ ಹರಿಸಿ. ಸಂತೋಷ ಜಾರಕಿಹೊಳಿ ಹೆಸರಲ್ಲೇನೆ ಮಾಡ್ರಿ, ಜನಗಳಿಗೆ ಅನುಕೂಲ ಮಾಡ್ರಿ. ಮುಂದೆ ಆತನಿಗೂ ಒಂದು ಹೆಮ್ಮೆ, ಜನ ಹೆಮ್ಮೆ ತಿಳಿಸ್ತದ, ಏಲ್ಲಪ್ಪ ಸಂತೋಷ್ ಜಾರಕಿಹೊಳಿ ಅವರ, ರಮೇಶ್ ಜಾರಕಿಹೊಳಿ ಅವರ ಮಗ ಸಂತೋಷ್ ಜಾರಕಿಹೊಳಿ ಅವರು ನಮಗೆಲ್ಲ ಇಲ್ಲಿ ಡಿಗ್ರಿ ಕಾಲೇಜುಗಳು ಮಾಡ್ರು, ಇಂತಿಂಥ ಸಹಾಯ ಮಾಡ್ರು ಅಂತೇಳಿ ಜನ ಹೊಗಳ್ತದ ಹಾಡಿ. ಅದು ಬಿಟ್ಟು ಗಾಳ್ಯಾಗ ಬಂದು ಗುಂಡು ಹಾರಿಸಿ ಯಾರಿಗೇನಾರ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ ಇವಕ್ಕೆಲ್ಲ? ಸುಮ್ಮನೆ ಬರ್ತದ, ಏನೋ ನಡೀತದ ಹೋಗ್ತದ ಅಂತೇಳಿ ಏನೋ ಮಾಡೋದಂದ್ರ ಹಂಗಲ್ಲ. ಈಗ ಎಫ್ I R ಆಗ್ಯದ, ಎಫ್ I R ಆಗಿ ಏನು ಮಾಡಕತ್ತದ? ರಾಜಕೀಯ ಪವರ್ ಅದ, ಮತ್ತೆ ಹೊರಗೆ ಬರ್ತೀನಿ ಅನ್ನೋ ತಾಕತ್ತದ. ಹಂಗಾಗಿ ಏನು ಭೀ ಮಾಡ್ತಾರೆ. ಅದ ಸಾಮಾನ್ಯ ಜನಗಳು ಯಾವ ಬಂದೂಕು ಹಿಡ್ಕೊಂಡು ಬಂದಿದ್ರು ಅವ್ನು ನಿನ್ಕ ಹೋಟ್ಲೆ ಬೇರೆ ಬೇರೆ ಆಗಿರೋದು, ಏನೇನೋ ಆಗಿರೋದು ಕಾನೂನು ವತಿಯಿಂದ. ಏನು ಮಾಡೋಕ್ಕಾಗ್ತದೆ? ಸುಮ್ಮನೆ ಎಲ್ಲ ಅವ್ರು ತಪ್ಪು ಅಂತಲ್ಲ, ಸಂತೋಷ್ ಅಣ್ಣ ಜಾರಕಿಹೊಳಿದು ತಪ್ಪು ಅಂತಲ್ಲ, ಏನು ಉಳ್ದಂಥದ್ದು ಬೇರೆ ಅಣ್ಣಗಳದು ತಪ್ಪು ಅಂತ ನಾ ಹೇಳಂಗಿಲ್ಲ. ಇದ್ದದ್ದು ಹೇಳೋದಂದ್ರೆ ಯಾಕೆ ತಪ್ಪು ಅನ್ಬೇಕಾಗ್ತದಂದ್ರೆ, ನಿಮಗೆ ಜಾತ್ರೆ ಒಳಗೆ ಹುಮ್ಮಸ್ಸದ, ಎಲ್ಲ ಅದ, ಜಾತ್ರೆ ಮಾಡ್ಬೇಕು ಅನ್ನೋದೈತಿ, ಎಲ್ಲ ಐತಿ, ಮಾಡ್ರಿ ಜಾತ್ರೆ. ಫೇಕ್ ಗನ್ ಹಿಡ್ಕೊಂಡು ಬಂದಿರ, ಫೇಕ್ ಬಂದೂಕೈತೆ, ನಡೀತದಪ್ಪ.